ವೀಕ್ಷಕರೇ, ದಕ್ಷಿಣ ಭಾರತದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಎಷ್ಟು ರಹಸ್ಯಮಯ ವಿಚಾರಗಳು ಅಡಗಿದೆ. ಹೌದು ವೀಕ್ಷಕರೇ, ಶ್ರೀ ಶಬರಿಮಲೆ ಅಯ್ಯಪ್ಪ ದೇವಾಲಯಕ್ಕೆ ಪ್ರತಿ ವರ್ಷವೂ 40 ಲಕ್ಷಕ್ಕೂ ಅಧಿಕ ಜನ ಭೇಟಿ ನೀಡಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡುತ್ತಾರೆ. ಅದರಲ್ಲಿಯೂ ಮಂಡಲ ಮತ್ತು ಮಕರ ಬೆಳಕು ಸಮಯದಲ್ಲಿ ಸಾಕಷ್ಟು ಭಕ್ತರು ಇರುಮುಡಿ ಹೊತ್ತು 18 ಮೆಟ್ಟಲು ಹತ್ತಿ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡೆಯುತ್ತಾರೆ. ವೀಕ್ಷಕರೇ, ಹಾಗೆ ಶಬರಿಮಲೆ ಅಯ್ಯಪ್ಪ ದೇವಾಲಯದಲ್ಲಿ ಅದೆಷ್ಟು ರಹಸ್ಯಮಯವಾದಂತಹ ವಿಚಾರಗಳಿದೆ. ಆ ವಿಚಾರವೇನಂತ ಹೇಳಿದರೆ, ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಮೂರು ಶ್ರೀಚಕ್ರ ಇರುವಂಥದ್ದು. ಹಾಗಾದರೆ ಆ ಶ್ರೀಚಕ್ರ ಎಲ್ಲಿ ಇದೆ ಅಂತ ನೋಡೋದಾದರೆ, ಒಂದು ಶ್ರೀಚಕ್ರ 18 ಮೆಟ್ಟಿಲಲ್ಲಿ ಇರುವಂಥದ್ದು. ಹಾಗೆ ಇನ್ನೊಂದು ಶ್ರೀಚಕ್ರ ಅಯ್ಯಪ್ಪ ಸ್ವಾಮಿಯ ಜೀವಸಮಾಧಿ ಆದಂಥ ಸ್ಥಳ ಮಣಿಮಂಟಪ ಅಲ್ಲಿ ಇರುವಂಥದ್ದು. ಹಾಗೆ ಮೂರನೇ ಶ್ರೀಚಕ್ರ ಎಲ್ಲಿ ಇದೆ ಗೊತ್ತಾ? ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೂರನೆಯ ಶ್ರೀಚಕ್ರ ಶ್ರೀ ಅಯ್ಯಪ್ಪ ಸ್ವಾಮಿಯ ಗರ್ಭಗುಡಿಯ ಒಳಗೆ ಇರುವಂಥದ್ದು. ಸನ್ನಿಧಾನದಲ್ಲಿ ಇರುವ ಈ ಮೂರು ಶ್ರೀಚಕ್ರದಲ್ಲಿಯೂ ಬಹಳ ವಿಶೇಷವಾದಂತಹ ಶಕ್ತಿ ಹಾಗೂ ಚೈತನ್ಯ ಇದೆ ಎಂದು ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿಯ ತಂತ್ರಿಗಳು ಹೇಳುತ್ತಾರೆ.